ಹಾ ಹಾ
ತಾಯಿ ತೀರಿದರ ಶಿರವು ಹೋದಂತೆ, ತಂದೆ ತೀರಿದರ ಚನ್ನ ಮಲ್ಲಿಕಾರ್ಜುನ ಕಳಸ ಉಳ್ಳಿದಂತೆ,
ಹೌದ್ರಿಪ್ಪ. ಹೌದ್ ಹೌದು.
ಯಾವ ಪತಿ ಆಜ್ಞೆದಾಗ ಪತಿ ಮಾತು ಕೇಳದ ಸತಿಯು ತೀರಿದರೆ ಎಡಗಾಲನ ಚಪ್ಪಲ ನಾಯಿ ಹೋದಂತೆ,
ತೀರಿದರೆ ಹೌದ್ ಹೌದ್ರಿ ಸರ.
ಯಾವ ಪತಿ ಆಜ್ಞೆದೊಳಗೆ ಇದ್ದ ಸತಿಯು ತೀರಿದರೆ ನಡಗಂಬ ಮುರಿದಂತೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ತೀರಿದರೆ ಹೌದ್ ಹೌದು.
ಬಸಪ್ಪಕ್ಕ ಅದಕ್ಕೆ ವಿಷಯ ಎಲ್ಲಿಗೆ ಬತ್ತಪ್ಪ ಹನುಮಂತ ಅಂತ ಕೇಳಿದ್ರ,
ಎಲ್ಲಿಗೆ ಬಂದತ್ರಿ ಸರ?
ಯಾವ ನಮ್ಮ ತಂಗಿ ಹೇಳಕ್ಕೆ
ಹಾ, ಏನ್ ಹೇಳ್ಯಾರ್ರಿ ಸರ?
ಅಣ್ಣ ಏನು ಬಿಗ್ತಾನೋ ಕೂಡ್ತಾನೋ,
ಹಾ ಹಾ
ಏನು ಮಗಳ ತಗೊಂಡ ಬಿಗ್ತಾನ ಮಾಡ್ತಾನೋ ಅಂತ ಕೇಳ್ರವ್ರ.
ಅಕ್ಕ ನನಗ್ ಮಗಳ ಕೊಡಾಕ ಬಂದಾಳೆ, ಕರ್ಕೊಂಡು ಬಂದಾಳ ಮಗಳನ್ನ.
ಅದಕ್ಕ ತಂಗಿ ನಿನಗೊಂದು ಮಾತು ಹೇಳ್ತನ,
ಏನ್ ಹೇಳ್ತೀರಿ ಸರ?
ಅಣ್ಣ ನೀನ್ ನನ್ನ ಮಾತು ಕೇಳ್ದಿ ಪಾಡ ಕೇಳಲಿಕ್ಕ ಚಂಜಕ್ಕ ಮಣಿಗೆ ಹೋಗಿ ವೈನಿ ಕಡೆ ಕಾಲು ಬೀಳಿಸ್ತರು ಅಂತ ಹೇಳಕ್ಕೆ.
ಹಾ ಹಾ ಹೌದು ಹೌದು
ಅದಕ್ಕೆ ತಂಗಿ ಈ ಮಾತು ನೀ ಮಾತಾಡಬಾರ್ದ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಹಿರಿಯರೊಂದು ಮಾತು ಹಿಂಗ ಹೇಳ್ತಾರ,
ಯಾಕ್ರಿ ಸರ? ಏನ್ ಹೇಳ್ತಾರ್ರಿ ಸರ?
ಹೊಟ್ಟಿಲ ಹುಟ್ಟಿದ್ ಕೊಡ್ಬೇಕತ್ತ, ಬೆಣ್ಣಿಗೆ ಬಿದ್ದಿದ್ದು ಕೊಡಬಾರ್ದತ್ತ.
ಹಾ ಹಾ ಇದಂಗ್ರಿ ಸರ?
ಯಾಕಪ್ಪ ಅಂದ್ರ ಎಟ್ಟಾದ್ರೂ ನೀ ಬೆಣ್ಣಿಗೆ ಬಿದ್ದ ತಂಗಿದೀನಿ.
ಹೌದು ಹೌದು.
ಅದಕ್ಕೆ ಇರ್ಲಿ, ಇನ್ನೊಂದು ಮಾತು ಹೇಳಿ ತಂಗಿ,
ಏನ್ ಹೇಳ್ತೀರಿ ಸರ?
ಅಣ್ಣ ನೀ ಸುಮ್ಮ ಚಂದಾಗಿ ಮಾತಾಡ್ದಿ ಪಾಡ, ಹಂಗ ಹಿಂಗಂದ್ರ ನಿನ್ನ ಹೊಲದೊಳಗ ಕಲ್ಲು ಒಗದ
ಹಾ ಹಾ ಕಲ್ಲು ಹೋಗದ ನಿನ್ನ ಕೋರ್ಟಿಗೆ ಹಾಕ್ನಂದಾರ್ರಿ ಸರ್ ಅವ್ರು.
ಕಲ್ಲು ಹೋಗದ
ಸೀಮಿ ಕೆಡುತ್ನಂದಾರು.
ಸೀಮೆ ಕಡಿವೆ ಅರ್ಧ ಪಾಲ ಒಯ್ತನ ತಂಗಿ ಹೇಳ.
ಆ ಅಣ್ಣ ಕೋರ್ಟಿಗೆ ಹಾಕ್ನ ನಾನು.
ಅದಕ್ಕೆ ನಾ ಏನು ಕೋಟಿಗೆ ಹಾಕಂಗಿಲ್ಲ, ನಿನಗೆ ಪಾಲ ಕೊಡಕ್ ನಾ ಒಲ್ಲಿ ಅನ್ನಂಗಿಲ್ಲ.
ಹಾ ಹಾ ನೀನ್
ತಂಗಿ ನಾಳೆ ನಿನಗೆ ಹುಟ್ಟಿದ ಮಗಳನ್ನ ತಗೊಂಡ ನನ್ನ ಮಗನ ಕಡೆದ ಅಟ್ಟು ಪಾಲ ತಗೋತಂತ ಸಭಾದ ಕೈ ಎತ್ತಿ ಹೇಳ್ತಾನ.
ತಗೊಂಡ. ಹೌದು ಹೌದು.
ಅದಕ್ಕೆ ಈಗೇನಪ್ಪ ಅಂದ್ರ ಈ ಕಡೆ ವಿಷಯ ಕಡೆ ಬರು ನೀನು.
ಏನಾಗೈತ್ರಿ ಸರ? ಹೌದು.
ಹೆಂಗ ವಿಷಯಪ್ಪ ಅಂತ ಕೇಳಿದ್ರ, ನಮ್ಮ ತಂಗಿ ಎರಡು ವಿಷಯಗಳನ್ನ ಬಹಳ ಚಂದ ಇಟ್ಟಾಳ.
ಹೆಂಗ್ರಿ ಸರ? ಹಾ ಹಾ ಏನ್ ಇಟ್ಟಾರ?
ಒಂದು ಸತ್ಯ, ಒಂದು ಮಿಥ್ಯ.
ಹಾ ಹಾ ಸತ್ಯ ಒಂದು ನಿತ್ಯ. ಏನ ಕರೇನೋ ಏನ ಸುಳ್ಳು?
ಅಂದ್ರ ಸತ್ಯ ಅಂದ್ರ ಕರೆ,
ನಿತ್ಯ ಅಂದ್ರ ಸುಳ್ಳ.
ಸುಳ್ಳ, ಎರಡು ಭಾಗ ಮಾಡ್ಯಾರ.
ಹೌದು. ಮಾಡ್ಯಾರ.
ಇವತ್ತಿನ ದಿವಸ ನಮಗೆ ಯಾವ್ದು ಇರ್ಲಿಪ್ಪ ಅಂತ ಕೇಳಿದ್ರ,
ಹಾ ಹಾ ಯಾವ್ದಿರ್ಲಿ ಸರ?
ಸತ್ಯನಂತದ ನಮಗಿರ್ಲಿ, ಮಿಥ್ಯನಂತದ ನಮ್ಮ ತಂಗಿಗಿರ್ಲಿ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಸತ್ಯನ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಇಟ್ಟು ಮಂದೆಲ್ಲ ಕೂಡಿ ದೇವರ ಕಾರ್ಯಕ್ರಮನ ಮಾಡ್ಲಕತ್ತಾರ.
ಹೆಂಗ್ರಿ ಸರ? ಕೂಡಿ ಮಾಡಕತ್ತಾರ.
ಕಾಶಿಲಿಂಗ ಸತ್ಯದ ಅಂತೇಳಿ ಕಾರ್ಯ ಮಾಡ್ಲಾಕ್ತಾರ, ಸುಳ್ಳದರ್ಥ ಮಾಡ್ಲಾಕತ್ತಾರೋ?
ಹಾ ಹಾ ಸತ್ಯದನ್ರಿ ಸರ.
ಅದಕ್ಕೆ ಸಾವಿರ ಕೊಳದ ಸರ್ದಾರ ಸತ್ಯದಾನ ಅಂತೇಳಿ ಇಟ್ಟೆಲ್ಲ ಜನ ಕೂಡ್ಯಾರ, ದೇವ್ರ ಹಬ್ಬವನ್ನ ಹಾಕ್ಯಾರ.
ಹಾಕ್ಯಾರ್ರಿ ಸರ.
ಮತ್ತ ಸುಳ್ಳಿದ್ರೆ ಇಲ್ಯಾರು ಬರ್ತಾರ್ರಿ?
ಇಲ್ಲಾರು ಬರ್ತಿದ್ರಿ, ಅವ್ರವ್ರ ಮನ್ಯಾಗ ಅವ್ರು ಕುಂದಿರ್ತಿದ್ರು.
ಇನ್ನೊಂದು ಮಾತ, ಯಾವ ಸತ್ಯ ಸಾವಿತ್ರಿ,
ಏನ್ ಹೇಳ್ತೀರಿ? ಏನ್ ಮಾಡಿದಳು?
ಮೊದಲ ಹೆಸರು ಸಾವಿತ್ರಿ, ಸತ್ಯದಿಂದ ನಡೆದಕ್ಕಾಗಿ ಆಕೆಗೆ ಸತ್ಯ ಸಾವಿತ್ರಿ ಅಂದಾರ.
ಹೌದು. ಹಾ, ಸತ್ಯವಾನ ಸಾವಿತ್ರಿ ಅಂದ್ರಿ ಸರ.
ಅದನ್ನ ಯಾಕೆ ಅನ್ಬೇಕಾಗಿತ್ತು ಕೇಳಿದ್ರ,
ಹಾ, ಯಾಕೆ ಅನ್ಬೇಕಾಗಿತ್ರಿ?
ಯಾವ ಸತ್ಯ ಸಾವಿತ್ರಿ ತಂದೆಗೆ ನಾರದ ಮುನಿಗಳು ಹೇಳಿದ್ರ,
ಏನಂತ ಹೇಳಿದ್ರಿ ಸರ?
ಸತ್ಯವಾನಗ ನಿನ್ನ ಮಗಳನ್ನ ಕೊಡಬೇಡ, ನಿನ್ನ ಮಗಳು ಕೊಡಬೇಡ, ಅವನ ಮರಣ ನಡಬಾರಕ ಐತಿ, ನಿನ್ನ ಮಗಳ ರಾಂಡಿಯಾಗಿ ಉಳಿತಾಳ ಅಂತ ಹೇಳಿದನು.
ಹಾ ಹಾ ಹೌದ್ ಹೌದು.
ಆಗ ಸತ್ಯವಾನ ಸಾವಿತ್ರಿ ಹೇಳ್ತಾಳ,
ಏನ್ ಹೇಳ್ತಾಳ್ರಿ ಸರ?
ಯಾರು ಹೇಳು ನಾ ಕೇಳಂಗಿಲ್ಲ, ಆದ್ರ ನಾ ಸತ್ಯವಾನನ ಅಕ್ಕನ ಹೇಳಿ ಸಾವಿತ್ರಿ ಹಠ ಹಿಡಿದ್ರು ತಂದೆ ಜೋಡಿ.
ಕೇಳಂಗಿಲ್ಲ. ಹೌದ್ ಹೌದ್ರಿಪ್ಪ.
ತಂದೆ ಜೋಡಿ ಹಠವನ್ನು ಹಿಡಿದು ಲಗ್ನವನ್ನು ಆದಳು.
ಹಾ ಹಾ ಏನಾಯ್ತ್ರಿ ಸರ ಮುಂದ?
ಆಕೆ ಅಂತೇಳಿ ಸತ್ಯ ಇತ್ತು.
ಇತ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನನ್ನ ಗಂಡನ ಮರಣ ಆಗ್ತತೆ ಅಂತ ಆಕೆಗೆ ಗೊತ್ತಿತ್ತ.
ಹೌದ್ ಹೌದು.
ಮತ್ತ ಸತ್ಯದಾಗ ಗೊತ್ತಿರ್ತತ ಏನೋ ಸುಳ್ಳಿದ್ರಾಗ ಗೊತ್ತಿರ್ತತ?
ಸತ್ತಿದ್ದಾಗ ಗೊತ್ತಿರ್ತೈತ್ರಿ ಸರ.
ಆಗ ಯಾವ ಗಂಡ ದಿವಸ ಕಟ್ಟಿಗೆಗೆ ಹೋಗ್ತಿದ್ದ,
ಹಾ ಹಾ ಹೋಗ್ತಿದ್ದ.
ಆಗ ಗಂಡಗೆ ಹೇಳ್ತಾಳೆ, ಇವತ್ತು ನೀವು ಒಬ್ಬರೇ ಹೋಗಬೇಡ್ರಿ,
ಹಾ ಹಾ ಹೋಗಬೇಡ್ರಿ.
ಇವತ್ತು ನಾನು ನಿಮ್ಮ ಜೋಡ ಬರ್ತೇನೆ ಅಂತ ಹೇಳಿ. ಯಾರು? ಸತ್ಯ ಸಾವಿತ್ರಿ.
ಹೌದ್ ಹೌದು.
ಸತ್ಯ ಸಾವಿತ್ರಿ ಗಂಡನ ಕರ್ಕೊಂಡ ಅಡವಿಗೆ ಹೋದ್ರು.
ಏನಾಯ್ತ್ರಿ ಸರ ಮುಂದ?
ಯಾವ ಮಧ್ಯಾಹ್ನ ಬಾರ ಟೈಮ್ದೊಳಗೆ ಗಂಡ ಮೋರ್ಚೆ ಹೋಗಿ ನೆಲಕ್ಕೆ ಬಿದ್ದ.
ಹಾ ಹಾ
ಗಂಡನ ತೊಡಿ ಮೇಲೆ ಹಾಕೊಂಡು ರೋದನ ಮಾಡಕತ್ತಳು.
ಹಾ ಹಾ ಏನ್ ಮಾಡ್ತಾಳ?
ಆಗ ಯಾವ ಯಮ ಧರ್ಮ ಬಂದ,
ಏನ್ ಹೇಳ್ತನ್ರಿ ಸರ?
ಯಮ ಧರ್ಮ ಬಂದ ಸತ್ಯವನನ್ನು ತಗೊಂಡು ನಡೆದ.
ಹೌದು.
ಆಗ ಸಾವಿತ್ರಿ ಹಿಂದ ಬೆನ್ನ ಹತ್ತಿ ನಡೆದಳು.
ಹಾ ಹಾ ಏನ್ ಮಾಡ್ತಾರಿಪ್ಪ ಮುಂದ?
ಆಗ ಯಮಧರ್ಮ ಹೇಳ್ತಾನ, ತಾಯಿ ನಿನಗಿನ ಟೈಮ್ ಇಲ್ಲ,
ಹಾ ಹಾ ಟೈಮ್ ಇಲ್ಲ.
ನಿನ್ನ ನಂಬರ್ ಇನ್ನ ದೂರ ಅದ,
ಹಾ ಹಾ ಇನ್ನ ಒಂದ್ ಎರಡು ಕಿಲೋಮೀಟರ್ ದೂರ ಐತಿ.
ನೀ ಈಗೇನು ಬರ್ಲಾಕ್ ಹೋಗ್ಬೇಡ, ನಿನ್ನ ಗಂಡನ್ನ ತಗೊಂಡ್ ಹೋಗ್ತೀನಂದ.
ಹಾ, ಈಗ ನೀ ಬರಬೇಡ, ನಾ ಹಿಂದಿಗಡೆ ನಿನ್ನ ಕರ್ಯಾಕ್ ಬರ್ತನಂದ.
ಆಗ ಸಾವಿತ್ರಿ ಬಾಯಿ ಒಂದು ಮಾತನ್ನ ಹೇಳ್ತಾಳ,
ಏನ್ ಹೇಳ್ತಾಳ್ರಿ ಸರ?
ನನಗ್ ಬೇಡಿದ ಕೊಡ್ತೀನ, ನೀ ವಚನ ಕೊಡ,
ಹಾ, ವಚನ ಕೊಡು.
ನೀ ವಚನ ಕೊಟ್ರ ನನ್ನ ಗಂಡನ ಬಿಡ್ತಾನ, ಇಲ್ಲ ಅವ್ರನ್ನ ಬಿಡಂಗಿಲ್ಲ ಅಂತಳಕ್ಕೆ.
ಹೌದ್ ಹೌದು.
ಆಗ ಯಾವ ಯಮಧರ್ಮ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ತಾಯಿ ನೀ ಏನ್ ಬೇಡ್ತಿ ಬೇಡ, ಬೇಡಿದ ವಚನ ಕೊಡ್ತಾನ ಅಂತೇಳಿ ಕೈ ಮೇಲೆ ಕೈ ಹಾಕಿದ.
ಹೌದ್ ಹೌದು.
ಇದು ಸತ್ಯದ ಮಾತದ.
ಹೌದ್ರಿಪ್ಪ.
ಆಗ ಯಾವ ಸಾವಿತ್ರಿ ಏನ್ ವರು ಬೇಡ್ತಪ್ಪ ಅಂತ ಕೇಳಿದ್ರ,
ಏನ್ ಬೇಡ್ತಾಳ್ರಿ ಸರ?
ನನ್ನ ಅತ್ತಿ ಮಾವ ಕಣ್ಣು ಬರಲಿ, ವಾದ ಸಂಪತ್ತೆಲ್ಲ ಮರಳಿ ಬರಲಿ, ನನ್ನ ಹೊಟ್ಟಿಲ ನೂರ ಒಂದು ಮಂದಿ ಮಕ್ಕಳಾಗಲಿ ಅಂದಳಕ್ಕೆ.
ಕಣ್ಣು ಬರ್ಲಿ, ಮರಳಿ ಬರ್ಲಿ. ಹೌದ್ ಹೌದು.
ಆಗ ಯಮಧರ್ಮ ಆಯ್ತು ತಂಗಿ ಕೊಡ್ತೇನೆ ಹೋಗಂದ.
ಹಾ ಹಾ.
ಆಗ ಸತ್ಯ ಸಾವಿತ್ರಿ ಕೇಳ್ತಾಳ, ಶ್ರೀಮಂತಿಗೆನು ಕೊಟ್ಟಿ ಮತ್ ನನಗ ಅತ್ತಿ ಮಾವು ಕಣ್ಣು ಕೊಟ್ಟಿ, ನನ್ನ ಗಂಡನ ತಗೊಂಡ್ ಹೋದ್ರ ನೂರ ಒಂದ್ ಮಂದಿ ಮಕ್ಕಳನ್ನ ಹೆಂಗ್ ಹಡಿಲಿ ಅಂದಳಕ್ಕೆ.
ಏನಂತ? ಕೊಟ್ಟಿ, ಹೌದು ಹೌದು.
ಆಗ ಯಾವ ಯಮಧರ್ಮ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ತಂಗಿ ನಿಮ್ಮ ಮರ್ತಿ ಲೋಕದೊಳಗ ನೀ ಸತ್ಯ ಸಾವಿತ್ರಿ ಬಾಳ ಹೆಚ್ಚಿನಕಿದಿ, ನಿನ್ನಲ್ಲಿ ಸತ್ಯದ ನಾ ಇವತ್ತು ಸೋತ್ ಹೊಂಟಿನಿ ಅಂತ ಹೇಳಿ ಸತ್ಯವನನ್ನು ಬಿಟ್ಟು ಹೋಗ್ಯಾನ.
ಹೌದು ಹೌದು ಹೌದು.
ಅದಕ್ಕೆ ಬಾಳೆಯನ್ನು ಮಾತಾಡೋದು ಬೇಡ,
ಬೇಡ.
ಸತ್ಯದ ಮಾತು ಹಿಂಗೈತಿ.
ಹೌದು ಹೌದು.
ಮತ್ತ ಮುಂದಿನ ಸಂದಿಗೆ ನಮ್ಮ ತಂಗಿ
ಹಾ ಹಾ ತಂಗಿ
ತಂಗಿ ಸುಳ್ಳನಂತದ ಹೆಂಗ ಕರೆ ಮಾಡಿ ತೋರಿಸ್ತಾಳ ನೋಡು.
ಹೌದು.
ಯಾಕಪ್ಪ ಅಂದ್ರ ತಂಗಿ ಸಾಲಿ ಬಾಳ ಕಲ್ತಾಳ,
ಹಾ ಹಾ ಕಲ್ತ
ಯಾಕಂದ್ರ ದುಡ್ಕಿನೂ ಬಾಳ ಆಗ್ಯದ, ತಂಗಿ ಸಾಲಿನೂ ಬಾಳ ಆಗ್ಯದ.
ಆಗೈತ್ರಿ ಸರ.
ನಾವೇನ್ ಅಟ್ಟ ಸಾಲಿ ಕಲ್ತಾವ್ರ ಅಲ್ಲ ಅಲ್ಲ ಕರೆ ತಂಗಿ ಹೆಂಗ ಮಾತಾಡ್ತಾಳ ಮಾತಾಡ್ಲಿ, ತಂಗಿ ಮಾತು ಮುಂದಿನ ಸಂದಿಗೆ ಮುರಿದು ಮಾತಾಡೋಣ ಅಂತ ಹೇಳಿ ಈಗೊಂದು ಸತ್ಯ ಸುಂದರದಂತ ಚಾಲಾಡಿ ಯಥಾ ಪ್ರಕಾರ ಚಾನ್ಸ್ ಹೋಗ್ತದ.
ಅಲ್ಲ ಮಾತಾಡ್ಲಿ, ಹೇಳಿ. ಹೌದ್ ಹೌದ್ರಿಪ್ಪ.
ಚಾಲಿ ಹೆಂಗಪ್ಪ ಅಂತ ಕೇಳಿದ್ರ, ಮುದ್ದಿನ ತಂಗಿಗೆ ಬುದ್ಧಿ ಹೇಳತ್ತೀನಿ.
ಯಾವ್ದ್ರಿ ಸರ?
ಅದು ಪದ ಹೆಂಗೈತಿ, ಈಗ ನಾವು ಅಕ್ಕ ಅನ್ಬೇಕಾಗ್ತದ. ಯಾಕಪ್ಪ ಅಂದ್ರ ನನಗ ತಂಗಿದಾಳ, ನೀವ್ ಏನಾರ ಅನ್ರಿ.
ಹೌದು.
ಮುದ್ದಿನ ತಂಗಿಗೆ ಬುದ್ಧಿ ಹೇಳತ್ತಿನ ತುಂಬಿದ ಸಬದಾಗ
ತುಂಬಿದ ಸಭದಾಗ
ಸೆರಗಿರಲಿ ತಂಗಿ ತಲೆಯ ಮ್ಯಾಲ, ಬರಬೇಡವ್ವ ಬಾಗಿಲ ಹೊರಗ,
ಹೌದ್ ಹೌದು.
ಗರಿತಾಗಿ ಉಳಿಯ ತಂಗಿ ಗಂಡನ ಮಣಿ ಒಳಗ
ಹೌದ್ ಹೌದ್ರಿಪ್ಪ.
ಅನಂತ ಒಂದು ಚಾಲಾಡಿ ಯಥಾ ಪ್ರಕಾರ ಚಾನ್ಸ್ ಹೋಗ್ತದ.
ಹೌದ್ ಹೌದು.
Hello hello.